ನಮಸ್ಕಾರ. ಕಳೆದ 15 ದಿನಗಳಿಂದ ಇದು ಈ ಚುನಾವಣಾ ಪ್ರಕ್ರಿಯೆಗಳು ನಡೆದಿರೋದೆಲ್ಲ ತಮ್ಮ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ನೇಹಿತರಿಗೆಲ್ಲರಿಗೂ ಗೊತ್ತಿದೆ. ನಾವು ಸತತವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಆಗುವಂಥ ಬೆಳವಣಿಗೆಗಳನ್ನು ಸುಧಾಕರ್ ಸರ್ಗೆ ಮತ್ತು ಕೃಷ್ಣ ಬೈರೇಗೌಡರಿಗೆ ಸತತವಾಗಿ ಹೇಳ್ತಿದ್ರಿ. ಇನ್ನು ದೇವರ ದಯದಿಂದ ಅಲ್ಲಿ ಕೋಲಾರ ಕ್ಯಾಂಡಿಡೇಟು ಸಹ NSUಯಲ್ಲಿ ಮತ್ತು ಯೂತ್ ಕಾಂಗ್ರೆಸ್ ಸತತವಾಗಿ 15 ವರ್ಷಗಳ ಕೆಲಸ ಮಾಡಿದಂಥ ಒಬ್ಬ ಯುವಕನಿಗೆ ಪಾರ್ಟಿ ಅವಕಾಶ ಮಾಡಿಕೊಡ್ತು. ಆತನು ಕೂಡ ಸ್ಟೇಟ್ ಸೆಕ್ರೆಟರಿ ಕೆಲಸ ಮಾಡ್ತಿದ್ದ. ನಾವು ಕೂಡ ಆರ್ಗನೈಸಿಂಗ್ ಸೆಕ್ರೆಟರಿ ಸ್ಟೇಟಲ್ಲಿ ಕೆಲಸ ಮಾಡೋ ಸಂದರ್ಭ ಒದಗಿ ಬಂದಿತ್ತು. ಭಾಳ ಏನು ಖುಷಿ ಕೊಟ್ಟದ್ದು ವಿಚಾರ ಅಂದರೆ, ಹೈಕಮಾಂಡ್ ಒಬ್ಬ ಯುವಕನಿಗೆ ಕೋಲಾರದಲ್ಲಿ ಟಿಕೆಟ್ ಅನೌನ್ಸ್ ಮಾಡಿದ್ರು. ನಮ್ಮ ಯುವ ಕಾಂಗ್ರೆಸ್ನ ಜವಾಬ್ದಾರಿ ಕೂಡ, ನನಗೆ ವೈಯಕ್ತಿಕವಾಗಿ ಒಂದು ಜವಾಬ್ದಾರಿ ಇತ್ತು, ಏನಾದರೂ ಮಾಡಿ ಶಿಡ್ಲಘಟ್ಟನ ಸರಿಪಡಿಸೋಂಥ ಕೆಲಸ ಮಾಡೋಣ. ಪುಟ್ಟು ಆಂಜನಪ್ಪನವ್ರ ಟೀಮು ಮತ್ತು ರಾಜೇಗೌಡರ ಟೀಮು ಮತ್ತು VM sir ಒಂದು ಅಭಿಮಾನಿಗಳ ಟೀಮ್ ಇದ್ದೇ ಇದೆ ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅದಕ್ಕೆ ನಾವು ಸುಧಾಕರ್ ಅವ್ರನ್ನ, ಕೃಷ್ಣ ಬೈರೇಗೌಡರನ್ನ ಸತತವಾಗಿ ರಿಕ್ವೆಸ್ಟ್ ಮಾಡಿದ್ದಕ್ಕೋಸ್ಕರ, ನೀವು ದಯಮಾಡಿ ಫಸ್ಟ್ ಹೋಗಿ ಶಶಿಯವ್ರನ್ನ ಭೇಟಿ ಮಾಡಿ, ಶಶಿಯವ್ರನ್ನ ಒಪಿನಿಯನ್ ತೊಗೊಂಡು ಅಂಡರ್ ಲೀಡರ್ಶಿಪ್ ಆಫ್ ಶಶಿಯವರ ನಾಯಕತ್ವದಲ್ಲಿ ನೀವು ಹೋದರೆ ಮಾತ್ರ ಸಕ್ಸಸ್ ಆಗ್ತೀರ ಅಂತ ಹೇಳ್ಬಿಟ್ಟು ಸಹ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ರು. ಅದನ್ನು ನಾವು ಪರಿಪೂರ್ಣವಾಗಿ ನಾವು ಒಂದು 3-4 ದಿವಸದಿಂದ ಏನು ಶಶಿಯವ್ರನ್ನ ಕನ್ವಿನ್ಸ್ ಮಾಡಿ, ಸರ್, ತಾವು ಬರಲೇಬೇಕು ಕ್ಷೇತ್ರಕ್ಕೆ, ತಮ್ಮ ನಾಯಕತ್ವದಲ್ಲಿ ಇಬ್ಬರೂ ಬಣಗಳನ್ನ ಒಟ್ಟುಗೂಡಿಸಿ ಗೌತಮ್ ಅಂತ ಒಬ್ಬ ಯಂಗ್ಸ್ಟರ್ ಯುವ ಕಾಂಗ್ರೆಸ್ನ ಪ್ರತಿನಿಧಿ ನಿಂತಿದ್ದಾನೆ, ಗೆಲ್ಲುವಂಥ ವಾತಾವರಣ ಇದೆ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಭಾಳ ಪ್ರೀತಿಪೂರ್ವಕವಾಗಿ ಇವತ್ತು ಶಶಿಯವರು ಒಂದು ಮೀಟಿಂಗ್ನ ಆರ್ಗನೈಸ್ ಮಾಡಿದ್ದಾರೆ. ಇನ್ನೊಂದು ಮತ್ತೊಂದು ಖುಷಿ ಕೊಡೋದು ವಿಚಾರ ಏನಪ್ಪ ಅಂತಂದರೆ, ನೀವು ನೋಡಿದ್ರಿ, ಅವರು ಬೆಳೆಸಿದಂಥ ಈ ಕುಟುಂಬದ ಮೇಲೆ ಇರ್ತಕ್ಕಂಥ ನಿಷ್ಠೆ ಯಾವ ಮಟ್ಟಕ್ಕಿದೆ ಅಂದರೆ, ನಾನು ಸಹ ಪುಟ್ಟು ಬಣದ ಪರವಾಗಿ ಒಬ್ಬ ಇಂಡಿಪೆಂಡೆಂಟ್ ಕೂಡ ಸಹಾಯ ಮಾಡಿದ್ದೀನಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಯಾಕೆ ಶಶಿಯವರು ಫೋನ್ ಮಾಡಿದ್ರೆ ನಾವೆಲ್ಲ ಬರ್ತೀವಿ ಅಂತಂದರೆ, ಇಲ್ಲೊಂದು ಸಮಾನ ಮನಸ್ಕರ ತಂಡ ಇದೆ. ಆ ತಂಡ ಎಲ್ಲರೂ ಸೇರಬೇಕು. ಸೇರಿದಾದ್ಮೇಲೆ KPC ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಮೀಟಿಂಗ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ನಿನ್ನೆ ಪುಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದು ನಮಗೂ ಭಾಳ ಖುಷಿ ಕೊಟ್ಟದ್ದು ವಿಚಾರ. ನಾವು ರಾಜೇಗೌಡರನ್ನ ತಂಡನಾಗಲಿ, ಅವ್ರನ್ನ ರಾಜೇಗೌಡರನ್ನಾಗಲಿ ದೂಷಣೆ ಮಾಡೋದು ಈ ಸಂದರ್ಭದಲ್ಲಿ ನಾವು ಮಾಡೋದು ತಪ್ಪಿದೆ, ಮುಂದೆ ನಾವು ಮಾಡೋದು ಇಲ್ಲ. ಶಶಿಯವರ ಒಂದು ಲೀಡರ್ಶಿಪ್ಪಲ್ಲಿ, ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ನಾವು ಮಾಡ್ತೇವೆ. ಶಶಿಯವರು ಯಾವ ರೀತಿ ಹೇಳ್ತಾರೆ ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ, ಆ ರೀತಿ ಇಬ್ಬರು ಬಣಗಳ ತಂಡದ ಮತ್ತು ಇಬ್ಬರು ನಾಯಕರುಗಳು ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡೋಗಿ ಗೌತಮ್ ಅವ್ರಿಗೆ ಗೆಲುವಿಗೆ ಕಾರಣಕರ್ತರಾಗಲಿ. ತದನಂತರ ಮುಂಬರುವಂಥ ಗ್ರಾಮ ಪಂಚಾಯತ್ ಚುನಾವಣೆಗಳು, ತಾಲೂಕ್ ಪಂಚಾಯತ್ ಚುನಾವಣೆಗಳು, ಅದು ಡೈರಿ ಚುನಾವಣೆಗಳು ಎಲ್ಲದಕ್ಕೂ ಸಹ ನಮ್ಮ ಕಾರ್ಯಕರ್ತರಿಗೆ ಸಹಾಯ ಆಗಲಿ ಅಂತ ಉದ್ದೇಶದಿಂದ ನಮ್ಮೆಲ್ಲ ಯುವ ಕಾಂಗ್ರೆಸ್ನ, ಅಂದರೆ ಇದಕ್ಕೆ ಪರೋಕ್ಷವಾಗಿ ಭಾಳಷ್ಟು ಜನ ಸಹಾಯ ಮಾಡಿದ್ರು. ನನ್ನ ಹೆಸರು ಹೇಳಿದ್ರೆ ಸುಮಾರು ಒಂದು 30-40 ಜನ ಹೆಸರಿದೆ. ಅವರೆಲ್ಲರೂ ಸಹ ಸಮಾನ ಮನಸ್ಕರಾಗಿದ್ದಕ್ಕೋಸ್ಕರನೇ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗೂಡಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಒಳ್ಳೆ ಕಾರ್ಯ, ಒಂದು ಕೆಲಸ ನಡೆದಿದೆ. ನಾನು ವೆರಿ ಭಾಳ ಖುಷಿ ಕೊಟ್ಟಿದೆ. ಗೌತಮ್ ಅವ್ರಿಗೆ ಈ ಒಂದು ಮೀಟಿಂಗಿಂದ ಒಂದು ಸಂದೇಶನ ನಾವು ಕೊಟ್ಟಂಗಾಗುತ್ತೆ ಎಲ್ಲ ಕಾರ್ಯಕರ್ತರಿಗೆ. ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಒಂದು ಏನು ನಮ್ಮ MP ಚುನಾವಣೆಯಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀರಂತ ಒಂದು ಮನೋಭಾವನೆ ನನಗೆ ವ್ಯಕ್ತಪಡಿಸಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.